ನಮಸ್ಕಾರ, News18 digital ಕಂಟೆಂಟ್ಗೆ ಸ್ವಾಗತ. ನಾನು ದಿನೇಶ್ ದೊಡ್ಮನೆ. IPLನ ಇತಿಹಾಸದಲ್ಲಿ ಅತ್ಯಂತ ಹೆಚ್ಚು ಅಭಿಮಾನಿಗಳನ್ನ ಹೊಂದಿರುವಂತಹ ತಂಡ ಯಾವುದಪ್ಪ ಅಂತಂದ್ರೆ ಅದು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ. ನಿಮ್ಗೆಲ್ರಿಗೂ ಗೊತ್ತಿದೆ, ಈಗಾಗಲೇ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಅಂಕಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿ ಬಂದು ನಿಂತಿದೆ. ಇನ್ನು ಇಂದು ಸನ್ರೈಸರ್ಸ್ ಹೈದರಾಬಾದ್ನ ವಿರುದ್ಧ ಲಕ್ನೋನಲ್ಲಿ ತನ್ನ 13ನೆಯ ಒಂದು ಲೀಗ್ ಪಂದ್ಯವನ್ನು ಆಡ್ತಾ ಇದೆ. ಈ ಪಂದ್ಯವನ್ನು ಕೂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಗೆದ್ರೆ ಏನಾಗುತ್ತೆ, ಒಂದ್ ವೇಳೆ ಸೋತ್ರೆ ಪ್ಲೇ ಆಫ್ ನಲ್ಲಿ ಯಾವ ಹಂತಕ್ಕೆ ಬಂದು ನಿಲ್ಲುತ್ತೆ, ಹಾಗೂ ಇಷ್ಟು ವರ್ಷಗಳ IPL season ನಲ್ಲಿ RCB ತಂಡ ಯಾವ್ಯಾವ ಸ್ಥಾನದಲ್ಲಿ ತಮ್ಮ ಒಂದು ಲೀಗ್ ಪಂದ್ಯಾವಳಿಗಳನ್ನ ಮುಗಿಸಿದೆ ಅನ್ನುವಂತರದ ಕಂಪ್ಲೀಟ್ ಆದಂತಹ ವರದಿಯನ್ನ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಅಂದ ಹಾಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಸತತ 18 ಸೀಸನ್ಗಳಿಂದ ಆಡ್ಕೊಂತಾ ಬರ್ತಾ ಇದೆ. ಈ 18 ಸೀಸನ್ಗಳಲ್ಲಿಯೂ ಕೂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಫೈನಲ್ಗೆ ಲಗ್ಗೆ ಇಟ್ಟಿರುವುದು ಕೇವಲ 3 ಬಾರಿ ಮಾತ್ರ. ಅದು ಕೂಡ 2009ನೇ ಇಸ್ವಿಯಲ್ಲಿ ಕೆವಿನ್ ಪೀಟರ್ಸನ್ ಅವರು ನಾಯಕರಾಗಿದ್ರು. ಆ ಸಂದರ್ಭದಲ್ಲಿ RCB ತಂಡ ಫೈನಲ್ಗೆ ಹೋಗಿತ್ತು. ಆದರೆ ಡೆಕ್ಕನ್ ಚಾರ್ಜರ್ಸ್ ತಂಡದ ವಿರುದ್ಧ ಸೋಲುವ ಮೂಲಕ ರನ್ನರ್ ಅಪ್ಗೆ ತೃಪ್ತಿ ಪಡಬೇಕಾಯಿತು. ಮಾತ್ರವಲ್ಲ, 2011ರಲ್ಲಿ ಡ್ಯಾನಿಯಲ್ ವೆಟ್ಟೋರಿ ಅವರ ನಾಯಕತ್ವದಲ್ಲಿ ಕೂಡ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಒಂದು ಫೈನಲ್ಗೆ ತಲುಪಿತ್ತು. ಆದರೆ CSK ವಿರುದ್ಧ ಸೋಲುವ ಮೂಲಕ ರನ್ನರ್ ಅಪ್ ಆಗಿತ್ತು. ಮಾತ್ರವಲ್ಲ, RCB ತಂಡವನ್ನ ಅತಿ ಹೆಚ್ಚು ವರ್ಷಗಳ ಕಾಲ ನಾಯಕನಾಗಿ ಮುನ್ನಡೆಸಿದಂತಹ ವಿರಾಟ್ ಕೊಹ್ಲಿ ಅವರ ನಾಯಕತ್ವದಲ್ಲಿ 2016ನೇ ಇಸ್ವಿಯಲ್ಲಿ ಫೈನಲ್ಗೆ ಹೋಗಿತ್ತು. ಆದರೆ ಆ ಫೈನಲ್ನಲ್ಲಿಯೂ ಕೂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಸನ್ ರೈಸರ್ಸ್ ಹೈದರಾಬಾದ್ನ ವಿರುದ್ಧ ಸೋಲುವ ಮೂಲಕ ಅಲ್ಲಿಯೂ ಕೂಡ ರನ್ನರ್ ಅಪ್ಗೆ ತೃಪ್ತಿ ಪಡಬೇಕಾಯಿತು. ಅದಾದ ಬಳಿಕ ಬರೋಬ್ಬರಿ 9 ವರ್ಷಗಳು ಕಳೆದಿದೆ, ಇಲ್ಲಿಯವರೆಗೂ ಕೂಡ ಫೈನಲ್ಗೆ ಪ್ರವೇಶ ಪಡೆದಿಲ್ಲ. ಆದರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಈ ಬಾರಿ ಫೈನಲ್ ತಲುಪುವಂತಹ ಅವಕಾಶ ಹೆಚ್ಚಾಗೇ ಇದೆ. ಈಗಾಗಲೇ ಲೀಗ್ನಲ್ಲಿ ಅಂಕಪಟ್ಟಿಯಲ್ಲಿ ಎರಡನೇ ಸ್ಥಾನವನ್ನು ಪಡ್ಕೊಂಡಿರುವಂತಹ ನಮ್ಮ ಬೆಂಗಳೂರು ತಂಡ ಅಗ್ರಸ್ಥಾನದಲ್ಲಿ ಲೀಗ್ ಹಂತವನ್ನ ಮುಗಿಸುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಕೇವಲ ಈಗಾಗಲೇ 12 ಪಂದ್ಯಗಳು ಮುಕ್ತವಾಗಿದೆ. ಇಂದು ಲಕ್ನೋನಲ್ಲಿ 13ನೇ ಪಂದ್ಯವನ್ನ ಆಡ್ತಾ ಇದೆ. ಈಗಾಗಲೇ ಲಕ್ನೋನಲ್ಲಿ ಆಡಿರುವಂತಹ ಪಂದ್ಯವನ್ನು ಕೂಡ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಗೆಲ್ಲುವ ಮೂಲಕ ಲಕ್ನೋನಲ್ಲಿ ನಾನೇ ಕಿಂಗ್ ಅನ್ನುವಂತಹದನ್ನ ಸಾಬೀತುಪಡಿಸಿದೆ. ಹಾಗಾಗಿ ಹಿಂದೆ ಏನಾದರೂ ಸನ್ರೈಸರ್ಸ್ ಹೈದರಾಬಾದ್ನ ವಿರುದ್ಧ ಗೆಲುವನ್ನ ಸಾಧಿಸಿದ್ದೆ ಆದ್ರೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಅಂಕಪಟ್ಟಿಯಲ್ಲಿ ಅಗ್ರಸ್ಥಾನ ಪಡೆದಿದೆ. ಅಗ್ರಸ್ಥಾನದಲ್ಲಿ ಲೀಗನ್ನ ಮುಕ್ತಾಯ ಮಾಡುವಂತಹ ತಂಡಕ್ಕೆ ಅಡ್ವಾಂಟೇಜ್ ಏನು ಅಂತ ಈಗಾಗಲೇ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ನೇರವಾಗಿ ಅಗ್ರಸ್ಥಾನದಲ್ಲಿರುವಂತಹ ತಂಡ ಸೆಮಿಫೈನಲ್ ಪಂದ್ಯವನ್ನು ಆಡುತ್ತೆ. ಅಂದ್ರೆ ಪ್ಲೇ ಆಫ್ಗೆ 4 ತಂಡಗಳು ಎಂಟ್ರಿ ಕೊಟ್ಟರು ಕೂಡ ಸೆಮಿಫೈನಲ್ನ ಆಡುವಂತಹದ್ದು ಅಗ್ರಸ್ಥಾನದಲ್ಲಿರುವಂತಹ ಮೊದಲ 2 ತಂಡಗಳು. ಆ 2 ತಂಡಗಳಲ್ಲಿ ಒಂದಾಗಿ ಒಂದ್ ವೇಳೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಆಡ್ತು ಅಂತಂದ್ರೆ ಅದಕ್ಕೆ ಒಂದ್ ವೇಳೆ ಅಗ್ರಸ್ಥಾನದಲ್ಲಿರುವಂತಹ ತಂಡ ಸೋತ್ರು ಕೂಡ ಅದಕ್ಕೆ ಇನ್ನೊಂದು ಚಾನ್ಸ್ ಕೂಡ ಇರುತ್ತೆ. ಹಾಗಾಗಿ ಇಂದಿನ ಪಂದ್ಯವನ್ನ ಗೆಲ್ಲುವುದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಬಹಳ ಮುಖ್ಯ ಆಗಿದೆ. ಈಗಾಗಲೇ ಮುಂಬೈ ಇಂಡಿಯನ್ಸ್ ತಂಡ ಕೂಡ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದೆ. ಹಾಗಾಗಿ ಬಲಿಷ್ಠವಾಗಿರುವಂತಹ ಮುಂಬೈ ತಂಡವನ್ನ ಮುಂದಿನ ದಿನಗಳಲ್ಲಿ ಎದುರಿಸುವಂತದ್ದು ಕೂಡ ಒಂದು ಸವಾಲಾಗಿದೆ. ಆ ನಿಟ್ಟಿನಲ್ಲಿ ಅಗ್ರಸ್ಥಾನದಲ್ಲಿ ಏನಾದರೂ ಲೀಗನ್ನ ಕಂಪ್ಲೀಟ್ ಮಾಡ್ತು ಅಂತಂದ್ರೆ ಖಂಡಿತವಾಗ್ಲೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಒಂದು ರೀತಿಯಂತಹ ಅಡ್ವಾಂಟೇಜ್ ಇದೆ ಅಂತಾನೆ ಹೇಳ್ಬೋದು. ಇನ್ನು ಆಟಗಾರರ ವಿಷಯಕ್ಕೆ ಬಂದ್ರೆ ವಿರಾಟ್ ಕೊಹ್ಲಿ ಅವರು ಈಗಾಗಲೇ ಭರ್ಜರಿ ಫಾರ್ಮ್ ನಲ್ಲಿದ್ದಾರೆ. ಮಾತ್ರವಲ್ಲ, ಅವರು ಟೂರ್ನಿಯಲ್ಲಿ ಅತ್ಯಧಿಕ ರನ್ ಗಳಿಸಿರುವಂತಹ ಪಟ್ಟಿಯಲ್ಲಿ ಟಾಪ್ 5 ನಲ್ಲಿ ಸ್ಥಾನವನ್ನ ಪಡ್ಕೊಂಡಿದ್ದಾರೆ ಕೂಡ. ಒಮ್ಮೆ ಆರೆಂಜ್ ಕ್ಯಾಪ್ಗೂ ಕೂಡ ಬಂದಿದ್ರು. ಹಾಗಾಗಿ ಅವರ ಜೊತೆಯಲ್ಲಿಯೇ ಇನ್ನು ಫಿಲ್ ಸಾಲ್ಟ್ ಅವರು ಕೂಡ ವಾಪಸ್ ಬಂದಿದ್ದಾರೆ. ಹಾಗೆ ಬೆತೆಲ್ ಅವರು ಕೂಡ ಇದ್ದಾರೆ. ಅದರ ಜೊತೆಯಲ್ಲಿ ಇತ್ತೀಚೆಗೆ ದೇವದತ್ ಪಡಿಕಲ್ ಅವರು ಇಂಜುರಿಯಿಂದ ಹೊರ ಹೋಗಿದ್ರು ಕೂಡ ಇನ್ನೊಬ್ಬ ಕನ್ನಡಿಗ ಸ್ಫೋಟಕ ಆಟಗಾರ ಮಯಾಂಕ್ ಅಗರ್ವಾಲ್ ಅವರು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಭಾಗವಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಆಲ್ರೌಂಡರ್ ವಿಭಾಗದಲ್ಲಿ ಕೃಣಾಲ್ ಪಾಂಡ್ಯ ಅವರು ಭರ್ಜರಿ ಪ್ರದರ್ಶನವನ್ನೇ ತೋರ್ತಾ ಇದ್ದಾರೆ. ಇನ್ನು ಜಿತೇಶ್ ಶರ್ಮಾ ಅವರು ಏನಾದರೂ ಬ್ಯಾಟಿಂಗ್ ನಲ್ಲಿ ಅಬ್ಬರಿಸ್ತು ಅಂತ ಅಂದ್ರೆ ನಮ್ಮ RCB ತಂಡ ಗೆಲ್ಲುವುದು ನಿಶ್ಚಿತ ಅಂತಾನೆ ಹೇಳ್ಬೋದು. ಇನ್ನು ಬೌಲಿಂಗ್ ವಿಭಾಗ ಅಂತೂ ಈ ಬಾರಿ ಅದ್ಭುತವಾಗಿಯೇ ಇದೆ. ಏನಪ್ಪಾ ಅಂತಂದ್ರೆ ಒಂದೇ ಒಂದು ಪ್ರಾಬ್ಲಮ್ ಏನಂದ್ರೆ ಜೋಶ್ ಹೆಜಲ್ವುಡ್ ಅವರು ಈಗಾಗಲೇ ಅವರು ಇಂಜುರಿಯಿಂದ ಕಳೆದ ಪಂದ್ಯವನ್ನು ಮಿಸ್ ಮಾಡ್ಕೊಂಡಿದ್ರು. ಆದ್ರೆ ಅವರು ಸ್ವದೇಶಕ್ಕೆ ಮರಳಿದ ಬಳಿಕ ದೇಶೀಯ ತಂಡದ ಪರವಾಗಿ ಆಡಬೇಕಾಗಿರೋದ್ರಿಂದ ಅವರು ಮುಂದಿನ ಸರಣಿ, ಮುಂದಿನ ಅಂದ್ರೆ ಪ್ಲೇ ಆಫ್ ಮತ್ತೆ ಸೆಮಿಫೈನಲ್ ಪಂದ್ಯಗಳಿಗೆ ಅವರು ಲಭ್ಯ ಇರೋದಿಲ್ಲ. ಹಾಗಾಗಿ ಜೋಶ್ ಹೆಜಲ್ವುಡ್ ಅವರ ಅನುಪಸ್ಥಿತಿ RCB ತಂಡಕ್ಕೆ ಕಾಡಬಹುದು ಕೂಡ. ಆದ್ರೆ ಜೋಶ್ ಹೆಜಲ್ವುಡ್ ಅವರ ಅನುಪಸ್ಥಿತಿಯಲ್ಲಿ ಈಗಾಗಲೇ ಟೀಮ್ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಟಿಮ್ ಸೈಫರ್ಟ್ ಅವರು ಕೂಡ ಎಂಟ್ರಿ ಕೊಟ್ಟಿರೋದ್ರಿಂದ ಈ ಬ್ಯಾಟಿಂಗ್ ನಲ್ಲಿ ಮತ್ತಷ್ಟು ಬಲ ಬಂದಂತಾಗಿದೆ. ಇತ್ತ ಸನ್ ರೈಸರ್ಸ್ ಹೈದರಾಬಾದ್ ತಂಡವನ್ನ ನೋಡ್ತು ಅಂತಂದ್ರೆ ಈಗಾಗಲೇ ಅಲ್ಲಿ ತಂಡ ಟೂರ್ನಿಯಿಂದ ಹೊರಬಿದ್ದಿದೆ. ಇಂದು ಅದು ಒಂದು ರೀತಿಯಾಗಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವಂತಹ ಪಂದ್ಯದಲ್ಲಿ ಆಡ್ತಾ ಇದೆ. ಆದ್ರೂ ಕೂಡ ಆ ತಂಡದಲ್ಲಿ ಸ್ಟಾರ್ ಆಟಗಾರರೇ ಇದ್ದಾರೆ. ಯಾಕ ಟೂರ್ನಿ ಆರಂಭಕ್ಕೆ ಮೊದಲು ಅತ್ಯಂತ ಬಲಿಷ್ಠ ತಂಡ ಅನ್ಸ್ಕೊಂಡಿದಂತಹ ಸನ್ ರೈಸರ್ಸ್ ಹೈದರಾಬಾದ್ ಟೂರ್ನಿಯಲ್ಲಿ ತೀರಾ ಕಳಪೆ ಮಟ್ಟದ ಪ್ರದರ್ಶನವನ್ನು ನೀಡುವ ಮೂಲಕ ಅಂಕಪಟ್ಟಿಯಲ್ಲಿ 7ನೇ ಸ್ಥಾನಕ್ಕೆ ಬಂದು ಕೂತ್ಕೊಂಡಿದೆ. ಹಾಗಾಗಿ ಅವರಿಗೆ ಇಂದಿನ ಪಂದ್ಯ ಏನು ಅತ್ಯಂತ ಮಹತ್ವ ಅಂತ ಏನು ಅನ್ಸಿಲ್ಲ. ಆದ್ರೂ ಕೂಡ ಆಟಗಾರರ ದೃಷ್ಟಿಯಿಂದ ನೋಡ್ತಾ ಹೋಗೋದಾದ್ರೆ ಈ ಒಂದು ಕೊನೆಯ ಹಂತದಲ್ಲಿ ಕೊನೆಯ ಪಂದ್ಯಗಳನ್ನ ಗೆದ್ದು ಉತ್ತಮವಾಗಿ ಟೂರ್ನಿಯನ್ನ ಮುಗಿಸುವುದು ಕೂಡ SRH ತಂಡಕ್ಕೆ ಪ್ರಮುಖ ಅಂತಾನೆ ಹೇಳ್ಬೋದಾಗಿದೆ. ಇನ್ನು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಕಳೆದ 17 ಸೀಸನ್ಗಳಿಂದಲೂ ಕೂಡ ಅಭಿಮಾನಿಗಳು ಯಾವುದೇ ಹಂತದಲ್ಲಿಯೂ ಕೂಡ ತಮ್ಮ ತಂಡವನ್ನ ಬಿಟ್ಕೊಟ್ಟಿಲ್ಲ. ಪ್ರತಿ ಬಾರಿಯೂ ಕೂಡ ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅಂತ ಹೇಳ್ತಾ ಬಂದಿರುವಂತಹ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಅಭಿಮಾನಿಗಳು ಈ ಬಾರಿ ಆದ್ರೂ ಕೂಡ ಅಭಿಮಾನಿಗಳಿಗೋಸ್ಕರ ತಂಡ ಕಪ್ಪನ್ನ ಗೆದ್ಕೊಡುತ್ತಾ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕಾಗಿದೆ. ಇಂತಹ ಇನ್ನಷ್ಟು ಸುದ್ದಿಗಳಿಗಾಗಿ ನಮ್ಮ News18 YouTube channel ಅನ್ನ ಹಾಗೂ ನಮ್ಮ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ ಅನ್ನ ಫಾಲೋ ಮಾಡಿ.